ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು. ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ಕಂದ ಕೊಡುವೆಯ. ಚಿನ್ನದ ತೋಳಲಿ ನನ್ನ ಬಳಸುತ್ತ, ನಿನ್ನ ಚಿನ್ನದ ತೋಳಲಿ ನನ್ನ ಬಳಸುತ್ತ. ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ಕಂದ ಕೊಡುವೆಯ. ಚಿನಕುರುಳಿ ಮಾತಿನಲ್ಲಿ, ಹೂಬಾಣ ನೋಟದಲ್ಲಿ, ಕೋಪದಿ ಸಿಡಿದರೆ ಆನೆ ಪಟಾಕಿ. ನೀನಕ್ಕರೂ ಚಂದ, ನೀ ಅತ್ತರೂ ಅಂದ, ಕುಣಿಸುವೆ ತಣಿಸುವೆ ತುಂಟಾಟದಿಂದ. ಆ ಆ ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ಕಂದ ಕೊಡುವೆಯ. ಚಿನ್ನದ ತೋಳಲಿ ನನ್ನ ಬಳಸುತ್ತಾ, ನಿನ್ನ ಚಿನ್ನದ ತೋಳಲಿ ನನ್ನ ಬಳಸುತ್ತಾ. ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ಕಂದ ಕೊಡುವೆಯ. ಮುತ್ತಂತೆ ನಿನ್ನ ನುಡಿಯು, ಒಂದೊಂದು ಜೇನ ಹನಿಯು, ಸವಿಯುತ ನಲಿವುದು ಈ ನನ್ನ ಜೀವ. ಈ ನಿನ್ನ ಸ್ನೇಹದಲ್ಲಿ ನಾ ತೇಲಿ ಸ್ವರ್ಗದಲ್ಲಿ ಮರೆಯುವೆ ಮನಸ್ಸಿನ ನೂರೆಂಟು ನೋವ. ಆ ಆ ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು. ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ನೀನು ಕೊಡುವೆಯ.
ಚಿನ್ನದ ತೋಳಲಿ ನನ್ನ ಬಳಸುತ್ತ, ನಿನ್ನ ಚಿನ್ನದ ತೋಳಲಿ ನನ್ನ ಬಳಸುತ್ತ. ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ಇನ್ನೊಂದು ಮತ್ತೊಂದು ಇನ್ನೊಂದು ಮತ್ತೊಂದು.